ನಮಸ್ಕಾರ ರೀ, ಬರ್ರಿ ಇವತ್ತ ತಣ್ಣ ತಣ್ಣಗ ಮೊಸರನ್ನ ಮಾಡೋದು ತೋರಿಸ್ತೀನಂತ್ರಿ. ಇಡೀ ದಿನ ಇಟ್ಟರ್ನು ಹುಳಿ ಆಗಲ್ದಂಗೆ ಮತ್ತು ಜಾಸ್ತಿ ಗಟ್ಟಿ ಆಗಲ್ದಂಗೆ ಹೆಂಗೆ ಮಾಡ್ಬೇಕಂತನೂ ಹೇಳ್ಕೊಡ್ತೀನಂತ್ರಿ. ನಡೀರಿ ಮತ್ತು ತಡ ಯಾಕಂತ ರುಚಿ ರುಚಿ ಮೊಸರನ್ನ ಮಾಡೋದು ಶುರು ಮಾಡಮಂತ್ರಿ. ಮೊದಲು ನೋಡ್ರಿ, ನಾ ಇಲ್ಲಿ ಒಂದು ಬಟ್ಟಲು ಅಕ್ಕಿಗೆ 3 ಬಟ್ಟಲು ನೀರು ಹಾಕಿ ಮೆತ್ತಗೆ ಅನ್ನ ಮಾಡಿ ಇಟ್ಕೊಂಡಿದ್ರಿ. ಅದ್ರಾಗೀಗ ಉಪ್ಪು ಸೇರ್ಸೀನಿ ಮತ್ತು ಹಿಂಗೆ ಹಾಕೊಂಡೀನಿ ರೀ. ಮತ್ತು ನೋಡ್ರಿ, ಇಲ್ಲಿ ಹಸಿ ಮೆಣಸಿನ್ಕಾಯಿ ಮತ್ತು ಶುಂಠಿ ಏನು ಮಾಡೀನಿ ರೀ, ಎರಡು ಕುಟ್ಟಿ ಸೇರಿಸ್ಲತ್ತೀನಿ ರೀ. ಉಪ್ಪು ಅನ್ನದಾಗ ಹಾಕೊಂಡಿರ್ತೀವಿ ರೀ, ಸ್ವಲ್ಪ ಕಮ್ಮಿನೇ ಹಾಕೋಬೇಕಾಗ್ತದೆ ರೀ. ಆಮೇಲೆ ಈಗ ನೋಡ್ರಿ ಚಲೋ ಮತ್ತೇನು ಮಾಡ್ತೀನಿ ರೀ, ಈ ಮ್ಯಾಶರ್ ತೊಗೊಂಡು ಮೆತ್ತಗೆ ಮಾಡ್ಕೊಂಡೀನಿ ರೀ. ಹಾಗೆ ಕೊತ್ತಂಬರಿನೂ ಸೇರಿಸ್ಬಿಡ್ತೀನಂತ್ರಿ. ಈಗ ನೋಡ್ರಿ, ಒಂದು ಬಟ್ಟಲು ನಾ ಇಲ್ಲಿ ಮೊಸರು ತೊಗೊಂಡೇನಿ ರೀ. ಅಷ್ಟೇ ನೋಡ್ರಿ, ಮೊಸರು ನಮ್ಮದು ಹುಳಿ ಇರಬಾರ್ದು ರೀ, ಆದಷ್ಟು ಸಪ್ಪಗಿದ್ದರೆ ಚಲೋ ನೋಡ್ರಿ. ಮತ್ತು ಒಂದು ಬಟ್ಟಲು ಹಾಲು ಸೇರಿಸ್ಲತ್ತೀನಿ ರೀ ನಾ ಇಲ್ಲಿ. ಈಗ ಮತ್ತೆ ಚಲೋ ಕಲಸ್ಕೊತೀನಿ ರೀ. ಈಗ ನಿಮ್ಗೆ ಆಗಿಂದಾಗೆ ಊಟ ಮಾಡಿ ಖಾಲಿ ಮಾಡೋದದ ಅಂತಂದ್ರೆ ಜಾಸ್ತಿ ಮೊಸರು ಹಾಕ್ಕೊಂಡು ನೀವೇನು ಮಾಡಿರಿ, ಹಾಲು ಕಮ್ಮಿ ಹಾಕೋರಿ. ಇಲ್ಲ ನಿಮ್ಗೆ ಇಡೀ ದಿನ ಇಡೋದದ ಅಂತಂದ್ರೆ ಎರಡು ಈಕ್ವಲ್ ಕ್ವಾಂಟಿಟಿನಾಗ ತೊಗೋಬೇಕಾಗ್ತದೆ ರೀ. ಅಂದ್ರೆ ನಮ್ಮದು ಮೊಸರನ್ನ ಇಲ್ಲಿ ಹುಳಿ ಆಗಲ್ರಿ ಹಿಂಗೆ ಮಾಡೋದ್ರಲಿಂದ. ಈಗ ನೋಡ್ರಿ, ನಾ ಚಲೋ ಕಲಸ್ಕೊತೀನಂತ್ರಿ. ಈಗ ಇದ್ರಾಗ ಏನು ಮಾಡ್ತೀನಪ್ಪ ಅಂತಂದ್ರೆ ನಾನು ಸ್ವಲ್ಪ ಇಲ್ಲಿ ಈ ದ್ರಾಕ್ಷಿ ಇರ್ತಾವಲ್ರಿ, ಅವು ಹಿಂಗೆ ಉದ್ದ ಸೀಳಿ ಸೇರಿಸ್ಕೊಳತ್ತೀನಿ ರೀ. ಮತ್ತು ಇಲ್ಲಿ ಈ ದಾಳಿಂಬರ ಹಣ್ಣು ಇರ್ತದಲ್ರಿ, ಅದ್ರದ್ದು ಬೀಜಗಳನ್ನ ಸೇರಿಸ್ಬಿಡ್ತೀನಂತ್ರಿ. ನೋಡ್ಲಾಕ್ನು ಚಲೋ ಕಾಣಿಸ್ತದ್ರಿ, ಹಾಗೆ ತಿನ್ಬೇಕಾದ್ರಂತೂ ಮಸ್ತ್ ಜ್ಯೂಸಿ ಜ್ಯೂಸಿ ಭಾಳ ಚಲೋ ಟೇಸ್ಟ್ ಬರ್ತದ್ರಿ. ಇದ್ರಲಿಂದ ಇಷ್ಟ ಇದ್ರೆ ಸೇರಿಸ್ಕೋಬೋದ್ರಿ, ಇಲ್ಲ ಪ್ಲೇನಾಗ್ನು ನಾವು ಮಾಡ್ಕೋಬೋದ್ರಿ. ಎಲ್ಲ ಚಲೋ ಈಗ ಮಿಕ್ಸ್ ಮಾಡ್ಕೋತೀನಂತ್ರಿ. ನೋಡ್ರಿ, ಹಿಂಗೇನು ನಾವು ಊಟ ಮಾಡ್ಬೋದ್ರಿ. ಆದ್ರೆ ಇದಕ್ಕೆ ಇನ್ನೊಂದಿಷ್ಟು ಟೇಸ್ಟಿ ಮಾಡ್ಲಕ್ಕ ಇದಕ್ಕೊಂದು ಸ್ವಲ್ಪ ನಾವು ಒಗ್ಗರಣೆ ಹಾಕೋಬೇಕಾಗ್ತದ್ರಿ. ಅದಕ್ಕೆ ನೋಡ್ರಿ, ಒಂದು ಸಣ್ಣ ಪ್ಯಾನ್ನಾಗ ನಾ ಇಲ್ಲಿ ತುಪ್ಪ ಹಾಕೋತೀನಂತ್ರಿ. ತುಪ್ಪದಾಗ ಒಗ್ಗರಣೆ ಮಾಡ್ಕೊಂಡ್ರೆ ಟೇಸ್ಟ್ ಭಾಳ ಚಲೋ ಬರ್ತದ್ರಿ. ನೋಡ್ರಿ, ಚಲೋ ತುಪ್ಪ ಕರಗ್ತಂದ್ರೆ ಈಗ ಬರೀ ಸಾಸ್ವೆ ಹಾಕೊಳತ್ತೀನಿ ರೀ. ನನಗಂತೂ ಸಾಸ್ವೆ ಭಾಳ ಇಷ್ಟ ಆಗ್ತಾವ್ರಿ, ಮಸ್ತ್ ಟೇಸ್ಟ್ ಬರ್ತದ್ರಿ ಇದರಿಂದ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕೊಂಡಿನಿ. ಹಾಗೆ ನೋಡ್ರಿ, ಒಂದು ಸ್ವಲ್ಪ ಕಡ್ಲಿ ಬೇಳೆ ಹಾಕೊಂಡೀನಿ ರೀ. ಮತ್ತು ಒಂದು ಸ್ವಲ್ಪ ಇಲ್ಲಿ ಉದ್ದಿನ ಬೇಳೆನೂ ಸೇರಿಸ್ಬಿಟ್ಟೀನಿ ರೀ. ಸ್ವಲ್ಪ ಏನು ಮಾಡಮ್ರಿ, ಇವಕ್ಕೆ ಕಲರ್ ಚೇಂಜ್ ಆಗತ್ತನ ಫ್ರೈ ಮಾಡ್ಕೊಳ್ಳಮಂತ್ರಿ. ನೋಡ್ರಿ, ಈಗ ಕರಿಬೇವು ಸೇರಿಸ್ಲತ್ತೀನಿ ರೀ. ಅವು ಚಲೋ ಹಿಂಗೆ ಚಟಪಟ ಅಂದು ಅಂದ್ರೆ ನಾ ಏನು ಮಾಡೀನಿ ರೀ, ಇಲ್ಲಿ ಒಣ ಮೆಣಸಿನ್ಕಾಯಿ ಸೇರಿಸ್ಲತ್ತೀನಿ ರೀ. ಈಗ ಗ್ಯಾಸ್ ಬಂದ್ ಮಾಡ್ತೀನಿ ರೀ. ಸ್ವಲ್ಪ ಇವಕ್ಕೆ ಫ್ರೈ ಮಾಡ್ಕೋತೀನಿ ರೀ. ಮತ್ತು ಈಗ ಇದು ತಗೊಂಡಾಗ ಏನು ಮಾಡ್ತೀನಿ ಅಂತಂದ್ರೆ ಮಾಡಿಟ್ಟಿದ್ದು ಈ ಮೊಸರನ್ನ ಅದಲ್ರಿ, ಅದ್ರಾಗ ಸೇರಿಸ್ಬಿಡ್ತೀನಂತ್ರಿ. ಮತ್ತು ಈಗ ಚಲೋ ಕಲಸ್ಕೊಂಡ್ರೆ ಆಯ್ತು ನೋಡ್ರಿ. ನೀವು ಒಗ್ಗರಣೆ ಇಲ್ದೇನು ಹಾಗೇನು ಉಣ್ಬೋದ್ರಿ, ಅದು ಒಂಥರ ಚಲೋನೇ ಟೇಸ್ಟ್ ಬರ್ತದೆ. ಆದ್ರೆ ಹಿಂಗೆ ತುಪ್ಪದ ಒಗ್ಗರಣೆ ಹಾಕ್ತೇವಂದ್ರೆ ಇನ್ನೂ ಮಸ್ತ್ ಟೇಸ್ಟ್ ಬರ್ತದೆ ರೀ. ಈಗ ಚಲೋ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು ರೀ, ನಮ್ಮದು ಮಸ್ತ ಇಲ್ಲಿ ಮೊಸರನ್ನ ರೆಡಿ ನೋಡ್ರಿ. ಮತ್ತು ರೀ ಹೆಂಗೆ ಅನ್ನಿಸ್ತ್ರಿ ಇವತ್ತಿಂದು ಮೊಸರನ್ನ ವಿಡಿಯೋ ಅಂತ ನೀವು ನನಗೆ ಕಾಮೆಂಟ್ ಮಾಡಿ ಹೇಳೋದು ಮರಿಬ್ಯಾಡ್ರಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಶೇರ್ ಮಾಡೋದನ್ನ ಮರಿಬ್ಯಾಡ್ರಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿನೇ ಮುಂದೆ ಹೋಗ್ರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವಿಡಿಯೋದಾಗ. Thank.